ಸ್ಪಷ್ಟ ಪುರಾವೆಗಳು ಎಂಬುದಾಗಿ ಧ್ಯಾನಿಸೋಣ. ಎಲ್ಲರೂ ಯೋಹಾನ ಪುಸ್ತಕವನ್ನು ತೆಗೆದುಕೊಂಡು ನನ್ನೊಂದಿಗೆ ಅಧ್ಯಯನವನ್ನು ಧ್ಯಾನಿಸಿರಿ. ಕೆಲವು ಜನರು ಬರುವ ಯಾವುದನ್ನಾದರೂ ಸ್ವೀಕರಿಸಲು ತುಂಬ ತ್ವರಿತರಾಗುತ್ತಾರೆ. ಅವರು ಪುರಾವೆಗಳನ್ನು ಕೇಳುವುದಿಲ್ಲ. ಅವರು ಎಲ್ಲೆಡೆ ಹಾರುವ ಹಕ್ಕಿಯಂತೆ ಎಲ್ಲವೂ ಆಕರ್ಷವಾಗಿದೆ ಮತ್ತು ಅವರು ವಿಷಯಗಳನ್ನು ಬಹಳ ಬೇಗ ಸ್ವೀಕರಿಸುತ್ತಾರೆ. ಕೆಲವರು ಒಪ್ಪಿಕೊಳ್ಳಲು ತುಂಬ ನಿಧಾನರಾಗುತ್ತಾರೆ. ಅವರು ಪುರಾವೆಗಳನ್ನು ನೋಡುವಾಗ ಅವುಗಳಲ್ಲಿ ಗುರುತಿಸಲು ನಿರಾಕರಿಸುತ್ತಾರೆ. ಅದು ಮನಸ್ಸಿನ ಸ್ಥಿತಿ, ನಿರ್ಬಂಧಿತ ಮುಚ್ಚಿದ ಮನಸ್ಸಿನ ಸ್ಥಿತಿ. ನಾವು ಜಾಗರಾಗಬೇಕಾಗಿದೆ. ಈ ಖಂಡಿತವಾಗಿಯೂ ನಿಜ, ಆದರೆ ನಾವು ಸಹ ಮನಸ್ಸನ್ನು ಗಟ್ಟಿಯಾಗಿ ಇಟ್ಕೊಳ್ಬೇಕಾಗಿರುತ್ತದೆ ಅಂಥೇಳಿ ಈ ವಾಕ್ಯವನ್ನು ನಾನು ನಿಮಗೆ ಸ್ಪಷ್ಟವಾಗಿ ಹೇಳೋದಕ್ಕೆ ಸಿದ್ಧಪಡಿಸ್ಕೊಳ್ತೀನಿ. ಯೋಹಾನ ಒಂದನೇ ಅಧ್ಯಾಯ ನಲವತ್ತ ಮೂರರಿಂದ ಐವತ್ತ ಒಂದರಲ್ಲಿ ನಾವು ಓದುತ್ತಾ ಅದರ ಒಂದು ಪುರಾವೆಯನ್ನು ಕೇಳೋಣ. ಮರುದಿನ ಯೇಸು ಗಲಿಲಾಯಕ್ಕೆ ಹೊರಟು ಹೋಗಬೇಕೆಂದಿದ್ದಾಗ ಫಿಲಿಪ್ಪನು ಕಂಡು ಅವನಿಗೆ, ನನ್ನನ್ನು ಹಿಂಬಾಲಿಸು ಅಂದನು. ಫಿಲಿಪ್ಪನು ಆಂದ್ರೆಯನು ಮತ್ತು ಪೇತ್ರನು ಪಟ್ಟಣವಾದ ಬೆತ್ಸಾಯಿದನವರು. ಫಿಲಿಪ್ಪನು Nathanael ನನ್ನು ಕಂಡು ಅವನಿಗೆ, ನ್ಯಾಯ ಪ್ರಮಾಣದಲ್ಲಿ ಮೋಶೆಯು ಮತ್ತು ಪ್ರವಾದಿಗಳ ವಿಷಯವಾಗಿ ಬರೆದಿರೋ ಆತನನ್ನು ನಾವು ಕಂಡುಕೊಂಡೆವು. ಆತನು ಯೋಸೆಫಿನ ಮಗನಾದ ನಜರೇತಿನ ಯೇಸು ಅಂದನು. ಅದಕ್ಕೆ Nathanael ನು ಅವನಿಗೆ, ನಜರೇತಿನಿಂದ ಒಳ್ಳೆಯದೇನಾದರೂ ಬರುವುದೋ ಅಂದಾಗ ಫಿಲಿಪ್ಪನು ಅವನಿಗೆ, ಬಂದು ನೋಡು ಅಂದನು. ಯೇಸು ತನ್ನ ಬಳಿಗೆ ಬರುವ Nathanael ನನ್ನು ಕಂಡು ಅವನ ವಿಷಯವಾಗಿ, ಇಗೋ, ಇವನು ನಿಜವಾಗಿಯೂ ಇಸ್ರಾಯೇಲನು, ಇವನಲ್ಲಿ ಕಟ್ಟವಿಲ್ಲ ಅಂದನು. Nathanael ನು ಆತನಿಗೆ, ನೀನು ನನ್ನನ್ನು ಹೇಗೆ ಬಲ್ಲೆ ಅಂದನು. ಯೇಸು ಪ್ರತ್ಯುತ್ತರವಾಗಿ ಅವನಿಗೆ, ಫಿಲಿಪ್ಪನು ನಿನ್ನನ್ನು ಕರೆದಕ್ಕಿಂತ ಮುಂಚೆ ನೀನು ನನ್ನ ಅಂಜೂರ ಮರದ ಕೆಳಗೆ ಇದ್ದಾಗ ನಾನು ನಿನ್ನನ್ನು ನೋಡಿದೆನು ಅಂದನು. Nathanael ನು ಪ್ರತ್ಯುತ್ತರವಾಗಿ ಆತನಿಗೆ, ರಬಿಯೇ, ನೀನು ದೇವಕುಮಾರನು, ನೀನು ಇಸ್ರಾಯೇಲಿನ ಅರಸನು ಅಂದನು. ಯೇಸು ಪ್ರತ್ಯುತ್ತರವಾಗಿ ಅವನಿಗೆ, ನಾನು ಆ ಅಂಜೂರ ಮರದ ಕೆಳಗೆ ನಿನ್ನನ್ನು ನೋಡಿದೆನೆಂದು ಹೇಳಿದ್ದರಿಂದ ನೀನು ನಂಬುತ್ತೀಯೋ? ನೀನು ಇವುಗಳಿಂದ ಮಹತ್ ಕಾರ್ಯಗಳನ್ನು ನೋಡುವಿ ಅಂದನು. ಆತನು ಅವನಿಗೆ, ನಿನಗೆ ನಿಜವಾಗಿ ಹೇಳುತ್ತೇನೆ, ಹಿಂದಿನಿಂದ ಪರಲೋಕವು ತೆರೆದಿರುವುದು, ದೇವದೂತರು ಮನುಷ್ಯಕುಮಾರನನ್ನು ಮೇಲೆ ಏರುವವರು ಇಳಿಯುವವರು ನೀವು ನೋಡುವಿರಿ ಅಂದನು. ಈ ಶಾಸ್ತ್ರ ವಚನದಲ್ಲಿ ನಜರೇತಿನ ಯೇಸುವನ್ನು ನಾವು ಹುಡುಕುತ್ತಿದ್ದೇವೆ ಎಂಬುದಕ್ಕೆ ಸ್ಪಷ್ಟವಾದ ಪುರಾವೆಗಳು ನಾವು ಕಾಣಬಹುದು. ನಾನು ಅವುಗಳನ್ನು ಸೂಚಿಸಲು ಬಯಸುತ್ತೇನೆ. ಮೊದಲನೇದಾಗಿ ಯೇಸುವಿನ ವಾಕ್ಯದಿಂದ.
ಅವನು ಫಿಲಿಪ್ಪನಿಗೆ ನನ್ನನ್ನು ಹಿಂಬಾಲಿಸು ಎಂದು ಹೇಳಿದಾಗ ಯೇಸು ಹೀಗೆ ಹೇಳ್ತಾರೆ ನೋಡಿ, ನೀವು ಗಮನಿಸಬಹುದಾದದು, ಫಿಲಿಪ್ಪನು ಗಲೀಲಿಯ ಸಮುದ್ರದ ದಡದಲ್ಲಿ ಅವನು ಕಂಡುಕೊಂಡನು. ಏಕೆಂದರೆ ಅವನು ಹುಟ್ಟೂರಾದ ಬೆತ್ಸಾಯಿ ಎಂಬ ಗಲೀಲಿಯದ ಪಶ್ಚಿಮ ತೀರದಲ್ಲಿತ್ತು. ಮೊದಲನೇದಾಗಿ ಯೇಸು ಫಿಲಿಪ್ಪನಿಗೆ ಹೇಳಿದ್ದು ಈ ಎರಡು ಮಾತುಗಳ ಮೇಲೆ ನಮ್ಮ ಗಮನ ಕೇಂದ್ರೀಕರಿಸಲು ನಾನು ಬಯಸುತ್ತೇನೆ. ನನ್ನನ್ನು ಹಿಂಬಾಲಿಸು. ಫಿಲಿಪ್ಪನು ಯಾವುದೇ ಹಿಂಜರಿಯದೆ ಯೇಸುವನ್ನು ಹಿಂಬಾಲಿಸಿದ್ರಿಂದ ಈ ಮಾತುಗಳು ಯೇಸು ಬಳಸಿದ ಧ್ವನಿಯ ಧಾಟಿಯ ಬಗ್ಗೆ ಬಲವಾದ ಏನಾದರೂ ಇರಬೇಕು. ಹೌದು, ಆ ಮಾತುಗಳು ಯೇಸುವಿನಿಂದ ಬಂದಾಗ ಅವುಗಳಲ್ಲಿ ಬಲವಾದ ಏನೋ ಇದೆ ಎಂದು ನಾನು ಹೇಳುತ್ತೇನೆ. ನನ್ನನ್ನು ಹಿಂಬಾಲಿಸು. ಫಿಲಿಪ್ಪನು ಅವನನ್ನು ಹಿಂಬಾಲಿಸಿದನು. ನಾನು ಹೇಳಿದಂತೆ ಅವನು ಗಲೀಲಿಯ ಸಮುದ್ರದ ದಡದಲ್ಲಿರುವ ಆಂಡ್ರಿಯಾ ಮತ್ತು ಪೇತ್ರನ ಪಟ್ಟಣವಾದ ಬೆತ್ಸಾಯದಿಂದ ಬಂದವನು. ಆದರೆ ಇಂದು ಅಲ್ಲಿ ಹೆಚ್ಚೇನೂ ಇಲ್ಲ. ಪಟ್ಟಣವು ಸಂಪೂರ್ಣವಾಗಿ ಸಮಯದ ಮರಳಿನಿಂದ ಅಮೃತವಾಗಿದೆ. ಆದರೆ ಫಿಲಿಪ್ಪನಿಗೆ ಯೇಸು ಹೇಳಿದ ಮಾತು ಇಂದು ಸ್ಪಷ್ಟವಾಗಿ ಅದೇ ಅದೇ ಕೇಳಿಸ್ತಾ ಇದೆ, ನನ್ನನ್ನು ಅನುಸರಿಸು ಅಂತೇಳಿ. ಎರಡನೆಯ ಪುರಾವೆ ಫಿಲಿಪ್ಪನ ಸಾಕ್ಷಿಯಿಂದ. ಫಿಲಿಪ್ಪಿನ ಮನವರಿಕೆಯಾಯಿತು. ಯೇಸು ವಾಕ್ಯವು ಅವನಿಗೆ ಮನವರಿಕೆಯಾಗಿತ್ತು ಮತ್ತು ಫಿಲಿಪ್ಪನು ಒಬ್ಬ ಸ್ನೇಹಿತನು ಹುಡುಕಲು ಹೊರಟನು. ಅವನು ಅವನನ್ನು ಕಂಡುಕೊಂಡನು, Nathanael, ಮತ್ತು ಅವನು ಅವನಿಗೆ ಸಾಕ್ಷಿ ಹೇಳಿದನು, ಇದು ನಿಜ. ಅವರು ಹೇಳಿದರು, ಮೋಶೆಯ ಧರ್ಮಶಾಸ್ತ್ರದಲ್ಲಿ ಮತ್ತು ಪ್ರವಾದಿಗಳ ಬರೆದ ಯೋಸೇಫಿನ ಮಗನಾದ ನಜರೇತ್ ಯೇಸುವಿನ ನಾವು ಕಂಡುಕೊಂಡಿದ್ದೇವೆ, ಅವನು ಕಂಡುಕೊಂಡಿದ್ದೇವೆ ಅಂತ ಈ ಮಾತನ್ನು ಮುಗಿಸ್ತಾ ಇದ್ದಾನೆ. ಫಿಲಿಪ್ಪನು ಯೇಸುವನ್ನು ದೇವರ ವಾಕ್ಯದಲ್ಲಿ ಎಷ್ಟು ವಿಶಾಲವಾಗಿ ಸಂಬೋಧಿಸಿದನು ಎಂಬುದನ್ನು ನೀವು ಗಮನಿಸಬೇಕೆಂದು ನಾನು ಬಯಸುತ್ತೇನೆ. ಮೋಶೆಯು ತನ್ನ ಬಗ್ಗೆ ಬರೆದನು ಮತ್ತು ಪ್ರವಾದಿಗಳು ಅವನ ಬಗ್ಗೆ ಬರೆದರು ಎಂದು ನಾನು ಹೇಳುತ್ತಿದ್ದೇನೆ. ನಿಜವಾಗಿಯೂ ಫಿಲಿಪ್ಪನ ಸಾಕ್ಷಿಯು ನಿಖರವಾಗಿ ಸರಿಯಾಗಿದೆಯೇ ಇದೆ ಅಂತ ಹೇಳಿದ್ದೇನೆ ಹೇಳಿ ನಾನು Nathanael ಬಗ್ಗೆ ಕೆಲವು ವಿಷಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಜರೇತಿನ ಏನಾದರೂ ಒಳ್ಳೆಯ ವಿಷಯ ಹೊರಬರುವುದು ಹೇಗೆಂದು ಅವನಿಗೆ ಅರ್ಥವಾಗಲಿಲ್ಲ. ಆ ದಿನದಲ್ಲಿ ನಜರೇತ್ ಪ್ರಸಿದ್ಧ ಪಟ್ಟಣವಾಗಿರಲಿಲ್ಲ. ಇದು ರಾಷ್ಟ್ರಗಳ ಅಡ್ಡದಾರಿಯಾಗಿತ್ತು. ಸರಿ, ಏಕೆಂದರೆ ವ್ಯಾಪಾರ ಮಾರ್ಗಗಳು ಹತ್ತಿರದಲ್ಲಿ ಹಾದು ಹೋದವು. ಅದು ಅನ್ಯ ಜನರ ಅಡ್ಡದಾರಿಯಾಗಿತ್ತು ಮತ್ತು ಒಬ್ಬ ಮನುಷ್ಯ ಪಟ್ಟಣವೂ ಸಹ ಮುಖ್ಯವೆಂದು ತೋರುತ್ತದೆ. ಏಕೆಂದರೆ ನಜರೇತಿನಿಂದ ಯಾರಾದರೂ ಹೇಗೆ ಹೊರಬರಬಹುದು ಎಂದು Nathanael ನಿಗೆ ಅರ್ಥವಾಗಲಿಲ್ಲ. ಫಿಲಿಪ್ಪನ ಸಾಕ್ಷಿಯಾದ ಫಿಲಿಪ್ಪನು ಬಂದು ನೋಡು ಎಂದು ಜವಾಬ್ದಾರಿಯಿಂದ Nathanael ನಿಗೆ ಮೇಲೆ ಹಾಕಿದ್ದನು. ಅವನು ಫಿಲಿಪ್ಪನ ಸಾಕ್ಷಿನ ಆಧಾರದ ಮೇಲೆ ಹೋದನು. ಮೂರನೆಯ ಪುರಾವೆ ಯೇಸುವಿನ ವಿವೇಕದಿಂದ. ಯೇಸು Nathanael ನು ಬರುತ್ತಿರುವುದನ್ನು ನೋಡಿ ಅವನನ್ನು ಕೇಳಿದನು, ಇಗೋ, ಒಬ್ಬ ಇಸ್ರಾಯೇಲರು ಮೋಸಗಾರನಲ್ಲ. ಈಗ ಅದು ಒಂದು ಸಾಧನೆಯಾಗಿದೆ, ಅದರ ಬಗ್ಗೆ ಯಾವುದೇ ಪ್ರಶ್ನೆ ಇಲ್ಲ. ಇಸ್ರಾಯೇಲರ ಒಬ್ಬ ಇಸ್ರಾಯೇಲಿಗೆ ಈ ರೀತಿಯ ಸ್ತುತಿಯನ್ನು ಹೊಂದುವನು. ನಿಜವಾಗಿಯೂ ಅವನಲ್ಲಿ ಯಾವುದೇ ಕುತಂತ್ರವಿಲ್ಲ. ಇದು ಅಸಾಧಾರಣವಾಗಿದೆ. ಅಂಜೂರ ಮರದ ಕೆಳಗೆ ತಾನು ಅವನನ್ನು ನೋಡಿದ್ದನೆಂದು ಯೇಸು ಹೇಳಿದಾಗ Nathanael ಗೊಂದಲಕ್ಕೀಡಾದನು. ಈ Nathanael ನನ್ನು ಎಷ್ಟು ಪ್ರೀತಿಸ್ತಾನೆ ಅಂತ ಹೇಳಿದ್ರೆ, ರಬಿ, ನೀನು ದೇವರ ಮಗ, ನೀನು ಇಸ್ರಾಯೇಲ್ನ ರಾಜ ಎಂದು ಕೂಗಿದನು. ಅವನು ಹೇಳಿದ್ದು ಸರಿ. ಯೇಸು ವಿವೇಕವ ಅವನಿಗೆ ಮನವರಿಕೆ ಆಯಿತು. ಯೇಸು ಅವನಿಗೆ ತಾನು ಇನ್ನೂ ಹೆಚ್ಚು ನೋಡಿಲ್ಲ ಅಥವಾ ಹೆಚ್ಚು ಕೇಳಿಲ್ಲ ಎಂದು ಹೇಳಿದನು. ಮುಂದೆ ಇನ್ನೂ ಹೆಚ್ಚಿನದು ಇದೆ. Nathanael, ಇದಕ್ಕಿಂತ ದೊಡ್ಡ ವಿಷಯಗಳನ್ನು ನೀವು ನೋಡುತ್ತೀರಿ. ಸ್ವರ್ಗವು ತೆರೆಯುವುದು ಮತ್ತು ದೇವದೂತರು ನೋಡುತ್ತಿರುವ ವಚನಗಳಲ್ಲಿ ನಜರೇತ್ ಯೇಸುವಿನ ನಾವು ಹುಡುಕುತ್ತಿದ್ದೇವೆ ಎಂಬುದು ಸ್ಪಷ್ಟವಾದ ಪುರಾವೆಗಳನ್ನು ನಾವು ಕಾಣಬಹುದು ಮತ್ತು ನಾನು ಅವುಗಳನ್ನು ಸೂಚಿಸಲು ಬಯಸುತ್ತೇನೆ. ಮೊದಲನೇದಾಗಿ ಪುರಾವೆ ಯೇಸುವಿನ ವಾಕ್ಯದಿಂದ ಅವನು ಫಿಲಿಪ್ಪನಿಗೆ ಹಿಂಬಾಲಿಸು, ನನ್ನನ್ನು ಹಿಂಬಾಲಿಸು ಎಂದು ಹೇಳಿದ್ದ. ಯೇಸು ಹೀಗೆ ಹೇಳಿದಾಗ ಗಲೀಲದಲ್ಲಿರುವ ಎಂಬುದು ನೀವು ಗಮನದಲ್ಲಿ ಇರಬಹುದು. ಫಿಲಿಪ್ಪನು ಗಲೀಲಿಯ ಸಮುದ್ರದ ದಡದಲ್ಲಿ ಅವನು ಕಂಡುಕೊಂಡನು, ಏಕೆಂದರೆ ಅವನ ಹುಟ್ಟೂರು ಬೆತ್ಸಾಯ ಗಲೀಲಿಯ ಪಶ್ಚಿಮ ತೀರದಲ್ಲಿತ್ತು. ಮೊದಲನೇದಾಗಿ ಯೇಸು ಫಿಲಿಪ್ಪನಿಗೆ ಹೇಳಿದ್ದು ಈ ಎರಡು ಮಾತುಗಳ ಮೇಲೆ ನಮ್ಮ ಗಮನ ಇರಲಿ, ನನ್ನನ್ನು ಹಿಂಬಾಲಿಸು. ಫಿಲಿಪ್ಪನು ಯಾವುದೇ ಹಿಂಜರಿಯದೆ ಯೇಸುವನ್ನು ಹಿಂಬಾಲಿಸಿದ್ರಿಂದ ಈ ಮಾತುಗಳ ಬಗ್ಗೆ ಅಥವಾ ಯೇಸು ಬಳಸಿದ ಧ್ವನಿ ಧಾಟಿಯ ಬಗ್ಗೆ ಬಲವಾದ ಏನಾದರೂ ಇರಬೇಕು. ಹೌದು, ಆ ಮಾತುಗಳು ಯೇಸುವಿಂದ ಬಂದಾಗ ಅವುಗಳಲ್ಲಿ ಬಲವಾದ ಏನೋ ಇದೆ ಎಂದು ನಾನು ಹೇಳುತ್ತೇನೆ. ನನ್ನನ್ನು ಹಿಂಬಾಲಿಸು, ನನ್ನನ್ನು ಹಿಂಬಾಲಿಸು ಅಂತ ಹೇಳಿ ನಾನು ಹೇಳಿದಂತೆಯೇ ಅವನು ಗಲೀಲಿಯ ಸಮುದ್ರದ ದಡದಲ್ಲಿರುವ ಆಂಡ್ರಿಯಾ ಮತ್ತು ಪೇತ್ರನ ಪಟ್ಟಣವಾದ ಬೆತ್ಸಾಯದಿಂದ ಬಂದವನು. ಆದರೆ ಇಂದು ಅಲ್ಲಿ ಹೆಚ್ಚೇನೂ ಇಲ್ಲ. ಪಟ್ಟಣವು ಸಂಪೂರ್ಣವಾಗಿ ಸಮಯದ ಮರಳಿನಿಂದ ಅಮೃತವಾಗಿದೆ. ಆದರೆ ಫಿಲಿಪ್ಪಿನಿಗೆ ಯೇಸು ಹೇಳಿದ ಮಾತು ಇಂದು ಸ್ಪಷ್ಟವಾಗಿದೆ. ಆ ಪದ ಏನಪ್ಪ ಅಂತ ಹೇಳಿದ್ರೆ, ನನ್ನನ್ನು ಅನುಸರಿಸು ಅಂತೇಳಿ. ನನ್ನ ಪ್ರಿಯ ಸ್ನೇಹಿತ ಸ್ನೇಹಿತರೆ, ಈ ಒಂದು ಕಾರ್ಯವನ್ನು ಕೇಳುತ್ತಿದ್ದರೆ ನೀವು ಕಂಡುಕೊಂಡು Nathanael ಮತ್ತು ಅವನಿಗೆ ಸಾಕ್ಷಿ ಹೇಳಿದ್ದನ್ನು ಇದು ನಿಜ ಅಂತ ಹೇಳಿ ಮೋಶೆ ಧರ್ಮಶಾಸ್ತ್ರದಲ್ಲಿ ಮತ್ತು ಪ್ರವಾದಿಗಳ ಬರೆದ ಯೋಸೆಫಿನ ಮಗನಾದ ಯೇಸುವ ನಾಮವು ಕಂಡುಕೊಂಡಿದ್ದೇವೆ. ನಾವು ಅವನನ್ನು ಕಂಡುಕೊಂಡಿದ್ದೇವೆ. ಫಿಲಿಪ್ಪನು ಯೇಸುವಿಗೆ ವಿಶಾಲವಾಗಿ ಸಂಬಂಧಿಸಿದ್ದನ್ನು ನೀವು ಗಮನದಲ್ಲಿ ಇರಬೇಕೆಂದು ನಾನು ಬಯಸುತ್ತೇನೆ. ಮೋಶೆ ತನ್ನ ಬಗ್ಗೆ ಬರೆದನು ಮತ್ತು ಪ್ರವಾದಿಗಳು ಅವನ ಬಗ್ಗೆ ಬರೆದರು ಎಂದು ಅವನು ಹೇಳಿದನು. ನಿಜವಾಗಿಯೂ ಅವರು ಮಾಡಿದ್ದು ಫಿಲಿಪ್ಪಿನ ಸಾಕ್ಷಿಯು ನಿಖರವಾಗಿ ಸರಿಯಾಗಿ ಇದ್ದವು. ಆಗ ಅವನು Nathanael ನಿಗೆ ಬಂದು ನೋಡು ಎಂದನು. Nathanael ನಿಗೆ ಸಂದೇಹವಾಯಿತು, ನಜರೇತಿನಿಂದ ಏನಾದರೂ ಒಳ್ಳೆಯ ವಿಷಯ ಹೊರಬರುವುದೇ ಹೇಗೆಂದು ಅವನಿಗೆ ಅರ್ಥವಾಗಲಿಲ್ಲ. ಆ ದಿನದಲ್ಲಿ ನಜರೇತ್ ಪ್ರಸಿದ್ಧ ಪಟ್ಟಣವಾಗಿರಲಿಲ್ಲ, ಇದು ರಾಷ್ಟ್ರಗಳ ಅಡ್ಡದಾರಿ ಆಗಿತ್ತು. ಅದು ಅನ್ಯ ಜನರಿಗೆ ಅಡ್ಡದಾರಿ ದಾರಿ ಆಗಿತ್ತು. ಒಬ್ಬ ಮನುಷ್ಯನು ಪಟ್ಟಣವು ಸಹ ಮುಖ್ಯವೆಂದು ತೋರುತ್ತದೆ, ಏಕೆಂದರೆ ನಜರೇತಿನಿಂದ ಯಾರಾದರೂ ಹೇಗೆ ಹೊರಬರಬಹುದೆಂದು ನತಾನಯೇಲನಿಗೆ ಅರ್ಥವಾಗಲಿಲ್ಲ. ಫಿಲಿಪ್ಪನ ಸಾಕ್ಷಿಯಾದ ಫಿಲಿಪ್ಪನು ಬಂದು ನೋಡು ಎಂದು ಜವಾಬ್ದಾರಿಯಿಂದ ನತಾನಯೇಲನ ಮೇಲೆ ಹಾಕಿದ್ದನು. ಅವನು ಫಿಲಿಪ್ಪನ ಸಾಕ್ಷಿ ಆಧಾರದ ಮೇಲೆ ಹೋದನು. ಈ ಪಾಠದಲ್ಲಿ ಮೂರು ವಿಷಯ ನಾವು ಕಲ್ತ್ಕೊಂಡಿದ್ದೇವೆ. ಮೊದಲನೇ ವಿಷಯ ಯೇಸುವಿನ ವಾಕ್ಯ, ಎರಡನೇ ವಿಷಯ ಫಿಲಿಪ್ಪನ ಸಾಕ್ಷಿ, ಮೂರನೇ ವಿಷಯ ಯೇಸುವಿನ ವಿವೇಕತನ. ಪ್ರಾರ್ಥಿಸೋಣ. ನನ್ನ ಪ್ರೀತಿಯ ಯೇಸುವೆ, ನಾವು ನಿಮ್ಮ ಸಿಂಹಾಸನ ಮುಂದೆ ಬರುತ್ತೇವೆ ರಾಜ. ನಾವು ನಿಮ್ಮ ವಾಕ್ಯವನ್ನು ಹುಡುಕಲು ಬಯಸುತ್ತೇವೆ ರಾಜ. ನಿಮ್ಮ ವಾಕ್ಯವು ನನ್ನ ಸಾಕ್ಷಿಯಾಗಿದೆ ಮತ್ತು ನಿಮ್ಮ ಪ್ರಕಟಣೆಯು ತಿಳಿಯಲು ನಮಗೆ ನಿಮ್ಮ ಬುದ್ಧಿವಂತಿಕೆ ಬೇಕು ಕರ್ತನೆ. ಯೇಸುವಿನ ಮುಖಾಂತರ ಕೇಳುವ ಪ್ರಾರ್ಥನೆ, ಆಮೇನ್.